Hello Karnataka, Hindustan auto links YouTube channel ವತಿಯಿಂದ ನಿಮಗೆ ಸ್ವಾಗತ. ನೋಡಿ, ನಿಮ್ಮ ಮುಂದೆ ಇವತ್ತು ಕೆ ಎ ಹದಿನೈದು A six seven four six Mahindra Jeeto Plus. ಈ ಗಾಡಿ ಎರಡು ಸಾವಿರದ ಇಪ್ಪತ್ತೆರಡು ಮಾಡೆಲ್ ಆಗಿರ್ತದೆ. ಈ ಗಾಡಿಯಲ್ಲಿ ಒನ್ ಇಯರ್ ನ್ಯೂ Insurance ಮತ್ತು one year new F C fresh ಮಾಡಿ ಕೊಡಲಾಗ್ತದೆ. ಈ ಗಾಡಿಯಲ್ಲಿ ಐದು ಟೈರ್ ಕೂಡ ಒರಿಜಿನಲ್ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರ್ತದೆ. ಇದು ರೈಟ್ ಸೈಡ್ನ ಬ್ಯಾಕ್ ಟೈರ್ ಆಗಿರ್ತದೆ, ಹಾಗೆ ರೈಟ್ ಸೈಡ್ನ ಫ್ರಂಟ್ ಟೈರ್. ಈ ಗಾಡಿಯ ಟೋಟಲ್ ಲೋಡಿಂಗ್ ಲೆಂತ್ ಬಂದ್ಬಿಟ್ಟು ಏಳು ಕಾಲಡಿ. ಈ ಗಾಡಿಯಲ್ಲಿ ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರ್ತದೆ. ಹಾಗೆ ನಿಮ್ಮ ಮುಂದೆ ಈ ಗಾಡಿಯ ಬ್ಯಾಕ್ ವ್ಯೂ ನಿಮ್ಮ ಮುಂದೆ ಕಾಣ್ತದೆ. ಹಾಗೆ ಲೋಡಿಂಗ್ ಟ್ರೇ ನೋಡೋದಾದರೆ ನೀವು ಈ ಗಾಡಿಯಲ್ಲಿ ಯಾವುದೇ ಲೋಡಿಂಗ್ಗೆ ತೊಂದರೆ ಆಗಬಾರ್ದಂತ ಪ್ಲೇವುಡ್ ಕೂಡ ಹಾಕಿಸಿ ಹಾಕಿರಿಸ್ತಾರೆ. ಈ ಗಾಡಿ ನಿಮಗೆ ಎರಡು ವರ್ಷ ಫ್ರೆಶ್ F C ಬರ್ತದೆ. ಈ ಗಾಡಿಯ ಬ್ಯಾಕ್ ಸೈಡ್ನ ಟೈರ್ ನೋಡೋದಾದರೆ ನೀವು ಕೂಡ ಚೆನ್ನಾಗಿದೆ. ಹಾಗೆ ಫ್ರಂಟ್ ಟೈರ್ ನೋಡೋದಾದರೆ ನೀವು ಫ್ರಂಟ್ ಟೈರ್ ಕೂಡ ತುಂಬ ಚೆನ್ನಾಗಿದೆ. ಈ ಗಾಡಿಯಲ್ಲಿ ಯಾವುದೇ ಥರ ಟೈರ್ ಹಾಕಿಸುವ ತೊಂದರೆ ಇರುವುದಿಲ್ಲ. ಹಾಗೆ ಲೆಫ್ಟ್ ಸೈಡ್ನ ಪ್ರೊಫೈಲ್ ನೋಡೋದಾದರೆ ನೀವು ತುಂಬ ವೆಲ್ಲಿ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ಯಾವುದೇ ಥರ ಡೆಂಟ್, ಆಕ್ಸಿಡೆಂಟ್ ಯಾವುದೇ ಇರುವುದಿಲ್ಲ. ಈ ಗಾಡಿಯಲ್ಲಿ ಡೀಟೇಲ್ಸ್ ಹೇಳೋದಾದರೆ ಇನ್ನೊಮ್ಮೆ K A fifteen A six seven four six Mahindra Jeeto Plus. ಈ ಗಾಡಿಗೆ Manual steering ಬರ್ತದೆ ನಿಮಗೆ. ಡೀಸೆಲ್ ಇಂಜಿನ್ ಹೊಂದಿರ್ತದೆ. ಒನ್ ಇಯರ್ Insurance ಫ್ರೆಶ್ ಮತ್ತು one year sorry two year insurance fresh ಸಿಗ್ತದೆ. ಈ ಗಾಡಿ ಟೋಟಲ್ ಬಂದ್ಬಿಟ್ಟು ಐವತ್ತು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಈ ಗಾಡಿಯ Engine type ಬಂದ್ಬಿಟ್ಟು B S six, ಹೊಸ ಇಂಜಿನ್ ಆಗಿರೋದ್ರಿಂದ B S six engine ಆಗಿರ್ತದೆ. ಈ ಗಾಡಿಯಲ್ಲಿ ಇಂಟೀರಿಯರ್ ಲುಕ್ ನೋಡೋದಾದ್ರೆ ನೀವು ತುಂಬ ವೆಲ್ಲಿ ಮೇಂಟೈನ್ಡ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ ಓನರ್ ಇಂಟೀರಿಯರ್ನ. ಹಾಗೆ ನೀವು ಓಡೋಮೀಟರ್ ನೋಡೋದಾದರೆ ಐವತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತಾರು ಕಿಲೋಮೀಟರ್ ಗಾಡಿ ಟೋಟಲ್ ರನ್ ಆಗಿರ್ತದೆ. ಹಾಗೆ ಈ ಗಾಡಿಯಲ್ಲಿ ನಿಮಗೆ ಮ್ಯೂಸಿಕ್ ಸಿಸ್ಟಮ್ ಕೂಡ ಸಿಗ್ತದೆ. ಈ ಗಾಡಿಯ ಗೇರ್ ಬಾಕ್ಸ್ ಬಂದ್ಬಿಟ್ಟು ಫೋರ್ ಗೇರ್ ಫ್ರಂಟ್ ಮತ್ತು reverse one gear, five gears ಆಗಿರ್ತದೆ. ಈ ಗಾಡಿಯಲ್ಲಿ ಸೀಟ್ ಲುಕ್ ನೋಡೋದಾದ್ರೆ ನೀವು ತುಂಬ ವೆಲ್ಲಿ ಮೇಂಟೈನ್ ಸೀಟ್ ಆಗಿರ್ತವೆ. ಈ ಗಾಡಿಯ Showroom ಸೀಟ್ ಕವರ್ ಕೂಡ ಇನ್ನೂ ಡ್ಯಾಮೇಜ್ ಆಗಿರೋದಿಲ್ಲ. ಮತ್ತು ಈ ಗಾಡಿಯಲ್ಲಿ ತುಂಬ ಕ್ಲೀನ್ ಮೇಂಟೈನ್ ಮಾಡಿರೋದ್ರಿಂದ ಯಾವುದೇ ತರಹ ರೀಪೇಂಟ್ ಗಾಡಿ ಆಗಿರೋದಿಲ್ಲ. ಫುಲ್ಲಿ Showroom ಮೇಂಟೈನ್ ಮಾಡಬೇಕಾದ್ರೆ Showroom ಇಂದ ಬಂದಿರುವ ಪೇಂಟ್ ಕೂಡ ಹಾಗೆ ಮೇಂಟೈನ್ ಮಾಡಿರ್ತಾರೆ ಓನರ್. ಹಾಗೆ ನಿಮಗೆ ಲೆಫ್ಟ್ ಸೈಡ್ನ ಇಂಟೀರಿಯರ್ ತೋರಿಸೋದಾದರೆ ನಿಮಗೆ ನೋಡಿ ಸ್ನೇಹಿತರೆ, ತುಂಬ ವೆಲ್ಲಿ ಕ್ಲೀನ್ ಮೇಂಟೈನೆಡ್ ಆಗಿದೆ ಗಾಡಿ. ಮ್ಯೂಸಿಕ್ ಸಿಸ್ಟಮ್ನ ಸ್ಪೀಕರ್ ಕೂಡ ಹೊಂದಿರ್ತದೆ ಈ ಗಾಡಿಯಲ್ಲಿ. ಈ ಗಾಡಿ Location ಬಂದ್ಬಿಟ್ಟು Shimoga city, Shimoga ಸಿಟಿಯಲ್ಲಿ ಈ ಗಾಡಿ ಲೊಕೇಟೆಡ್ ಆಗಿರ್ತದೆ. ಮತ್ತು ಈ ಗಾಡಿಯ ಎಲ್ಲ ಥರ ಡಾಕ್ಯುಮೆಂಟ್ ಕ್ಲಿಯರ್ ಇರೋದ್ರಿಂದ ಯಾವುದೇ ಥರ ಲೋನ್ ಇರೋದಿಲ್ಲ ಈ ಗಾಡಿ ಮೇಲೆ. Financial finance all over Karnataka available ನಾವು ಮಾಡ್ಕೊಡೋದ್ರಿಂದ ಈ ಗಾಡಿಗೆ ಆಲ್ ಆಲ್ ಓವರ್ ಕರ್ನಾಟಕದಲ್ಲಿ ಲೋನ್ ಅವೈಲೇಬಲ್ ಸಿಗ್ತದೆ ನಿಮಗೆ. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನೀವು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡ್ಬೋದು. ಕಾಲ್ ಮಾಡಿ ಈ ಗಾಡಿಯ ಪ್ರೈಸ್ ಡೀಟೇಲ್ಸ್ ಇನ್ನೊಮ್ಮೆ ತಿಳಿದು ಕೂಡ ನಮಗೆ ಸಂಪರ್ಕಿಸಬಹುದು. ಧನ್ಯವಾದಗಳು. ಶುಭ ದಿನ.